ಸ್ನೇಹಿತರೆ, ಇವತ್ತು ಒಂದು ವಿಶೇಷವಾದ ವಿಷಯದ ಬಗ್ಗೆ ತಿಳಿಸ್ಕೊಡ್ತೇನೆ ಅಂತ. ಎಷ್ಟೋ ಮನೆಗಳಲ್ಲಿ ಅವರದೇ ಆದ ಒಂದು ಮನೆತನದ ಪದ್ಧತಿಗಳೇ ಇರ್ತದೆ. ಅದರಲ್ಲೂ ಈ ದೇವತಾ ಕಾರ್ಯಗಳಲ್ಲಿ ಏನು ಒಂದು ಪದ್ಧತಿಗಳನ್ನು ಹಾಕೊಂಡು ಬಂದಾರೋ ಅವುಗಳನ್ನು ನಾವು ಮುಂದುವರಿಸ್ಕೊಂಡು ಹೋಗಬೇಕು. ಇಲ್ಲದಿದ್ದರೆ ನಮ್ಮ ಮನೆತನಕ್ಕೆ ನಮಗೆ ಅರಿಯದಂತೆ ತಾನೇ ನಾನಾ ಥರದ ತೊಂದರೆಗಳು ಶುರುವಾಗ್ತದೆ. ಉದಾಹರಣೆ, ಇವತ್ತೊಂದು ಅಂತಹ ವಿಶೇಷ ಬಗ್ಗೆ ಅಂದರೆ ಅಂತಹ ಒಂದು ನಡೆದ ಘಟನೆ ಬಗ್ಗೆನೇ ತಿಳಿಸ್ಕೊಡ್ತೇನೆ. ಯಾಕಂದರೆ ಈಗಿನ ಒಂದು ಜನ್ರೇಷನ್ ಏನದಲ್ಲ, ಅವರೆಲ್ಲರಿಗೂ ದೇವತಾ ಕಾರ್ಯಗಳಿಗೆ ಏನೇ ಇರ್ಬೋದು ಮೂಢನಂಬಿಕೆ ಅನ್ನುವ ಒಂದು ಪಟ್ಟವನ್ನು ಕಟ್ಟಿಬಿಡ್ತಾರೆ. ಇನ್ನು ಅಂತಹ ಪದ್ಧತಿಗಳಲ್ಲಿ ಎಷ್ಟೊಂದು ಶಕ್ತಿ ಅದ ಅನ್ನೋದಕ್ಕೆ ನಮಗೆ ಬೇರೆ ಏನೂ ಸಾಕ್ಷಿಗಳು ಬೇಕಾಗುವುದಿಲ್ಲ. ನಮ್ಮ ಕಣ್ಣ ಮುಂದೆ ನಡೆಯುವಂಥ ಘಟನೆಗಳೇ ಅದಕ್ಕೆ ಸಾಕ್ಷಿಯಾಗಿರ್ತದೆ. ಇನ್ನು ಆ ಘಟನೆಯನ್ನು ಹೇಳೋಕ್ಕಿಂತ ಮುಂಚೆ ನಾ ದಿಲ್ಲಿಯಲ್ಲಿ ತೆಗೆದುಕೊಂಡಂಥ ಸೀರೆಯ ಬೆಲೆ ಬಹಳಷ್ಟು ಜನರು ಕೇಳಲಿಗತ್ತೀರಿ, ಎಷ್ಟು ಅಂತ ಹೇಳ್ತೇನೆ. ಈ ಸೀರೆಯ ಬೆಲೆ ನಾಲ್ಕು ಸಾವಿರದ ಐದುನೂರ ಐವತ್ತು ರೂಪಾಯಿ, four thousand five hundred fifty. ಇದನ್ನು ಭಾಳಷ್ಟು ಜನರು ನಾಲ್ಕು ಸಾವಿರದ ಐದುನೂರು ಅಂತ ಹೇಳಿರಿ, ಒಬ್ಬರು ಯಾರೋ ನಾಲ್ಕು ಸಾವಿರದ ಆರುನೂರು ಅಂತ ಹೇಳಿರಿ. ಎಲ್ರಿಗೂ ಮನಪೂರ್ವಕ ಧನ್ಯವಾದಗಳು. ಇನ್ನು ವಿಡಿಯೋನ ಮುಂದುವರಿಸ್ತೇನೆ. ಹೇಳ್ತಾ ಇದ್ದೆ ನಾನು, ಮನೆತನದ ಪದ್ಧತಿಗಳನ್ನು ಯಾವತ್ತೂ ಬಿಡಬಾರ್ದು ಅಂತ ಹೇಳಿ. ಅದಕ್ಕಾಗಿ ಒಂದು ಉದಾಹರಣೆಯನ್ನು ಇಲ್ಲಿ ಕೊಡ್ತೀನಿ. ನನ್ನ ಪರಿಚಯದವರು ಇತ್ತೀಚೆಗೆ ಮನೆ ಓಪನಿಂಗನ್ನು ಮಾಡಿದರು, ಅಂದರೆ ಗೃಹ ಪ್ರವೇಶವನ್ನು ಮಾಡಿದರು. ಆ ಗೃಹ ಪ್ರವೇಶದಲ್ಲಿ ಅವ್ರ ಮನೆಯಲ್ಲಿ ಮಾಲ್ಸಾ ಮಾರ್ತಂಡ ಅಂದರೆ ಈಶ್ವರನ ಒಂದು ಸ್ವರೂಪ ಅಂತ ಹೇಳ್ತೀವಿ. ಮಾಲ್ಸಾ ಮಾರ್ತಂಡ ಅವರ ಮನೆತನದ ಕುಲದೈವರು. ಅವರು ಯಾವಾಗಲೂ ತಿರುಪತಿಗೆ ಅವರು ಸ್ವಂತ ದುಡ್ಡಿನಲ್ಲಿ ಯಾವತ್ತೂ ತಿರುಪತಿಗೆ ಹೋಗೋದಿಲ್ಲ. ಅವ್ರ ಮನೆಯಲ್ಲಿ ಪದ್ಧತಿ ಏನದ ಅಂದ್ರೆ, ಯಾರಾದರೂ ತಿರುಪತಿಗೆ ಅವರನ್ನು ಕರ್ಕೊಂಡು ಹೋದರೆ ಮಾತ್ರ ಹೋಗ್ತಾರೆ. ಅವರು ವೆಂಕಪ್ಪನಿಗೆ ಏನೂ ದುಡ್ಡನ್ನು ಸ್ವಲ್ಪ ಖರ್ಚು ಮಾಡೋದಿಲ್ಲ. ಅಂದರೆ ಅಲ್ಲಿ ಹೋದಲ್ಲೂ ಕೂಡ ಅವರು ಏನೂ ಖರ್ಚು ಮಾಡೋದಿಲ್ಲ. ಅವರಿಗೆ ಯಾರಾದರೂ ಕರ್ಕೊಂಡು ಹೋಗಬೇಕು, ಅಲ್ಲೇ ದರ್ಶನಕ್ಕೂ ಕೂಡ ಬೇರೆ ಯಾರಾದರೂ ದುಡ್ಡು ಕೊಡಬೇಕು. ಈ ರೀತಿ ಅವ್ರ ಮನೆತನದಲ್ಲಿ ಬಂದಂಥ ಒಂದು ಪದ್ಧತಿ ಅದ, ಈ ರೀತಿ ಅದ. ಹೀಗಿರಬೇಕಾದ್ರೆ ಇತ್ತೀಚೆಗೆ ಅವರು ಗೃಹ ಪ್ರವೇಶವನ್ನು ಮಾಡಿದರು ಅಂತ ಹೇಳಿದೆ. ಆ ಗೃಹ ಪ್ರವೇಶದಲ್ಲಿ ಅವರ ಗಂಡನ ಕಂಪನಿಯವ್ರು ಏನು ಮಾಡಿದರು, ಅವರಿಗೆ ಒಂದು ಗಿಫ್ಟ್ ಕೊಡಬೇಕಂತ ಹೇಳಿ ಅವರು ತಿರುಪತಿ ಹೋಗಿದ್ರಂತ. ಆ ಸಮಯದಲ್ಲಿ ಎಲ್ಲರೂ ದುಡ್ಡು ಹಾಕಿ ಮಾತಾಡಿಕೊಂಡು ಒಂದು ಹತ್ತರಿಂದ ಹನ್ನೆರಡು ಸಾವಿರವರೆಗೆ ಒಂದು ವೆಂಕಪ್ಪ ಇರುವಂಥ ಒಂದು ದೊಡ್ಡ ಫೋಟೋ ತೊಗೊಂಡು ಬಂದಾರ. ಬಹಳನೇ ಚಂದ, ಆದರೆ ಎಲ್ಲ ಥರದ ಹರಳಿನಿಂದ ಅಲಂಕಾರ ಮಾಡಿದ್ದಿತ್ತು, ಲೈಟ್ಸ್ ಎಲ್ಲ ಇದ್ದು ಬಹಳನೇ ಚಂದ. ಅವ್ರ ಹಾಲ್ನೊಳಗಂತೂ ಬಹಳನೇ ಸೂಟ್ ಆಗ್ತಿತ್ತು. ದೊಡ್ಡ ಹಾಲ್ ಕಟ್ಸಾರ ಅವರು, ಆ ಹಾಲಿಗೆ ಬಹಳನೇ ಸೂಟ್ ಆಗ್ತಿತ್ತು. ಆ ಗೃಹ ಪ್ರವೇಶದ ದಿವಸ ವೆಂಕಟೇಶನ ಫೋಟೋವನ್ನು ತಂದರು. ತರಬೇಕಾದ್ರೆ ಅವರು ತಿರುಪತಿಯಿಂದ ನಮ್ಮ ಊರಿನವರೆಗೂ ತೊಗೊಂಡು ಬಂದಾರ. ಅದಕ್ಕೆ ಏನಂದರೆ ಏನೂ ಆಗಿಲ್ಲ. ಇವ್ರ ಮನೆ ಒಳಗೆ ಬರಬೇಕಾದ್ರೂ ಕೂಡ ಏನೂ ಆಗಿಲ್ಲ. ಮನೆ ಒಳಗೆ ಬಂದಮೇಲೆ ಅದು ಏನೋ ಬಹುಶಃ ಏನೋ ಬಡದು ಬಿಟ್ಟಿತ್ತಂತ ಅದಕ್ಕೆ, ಹೀಗಾಗಿ ಮೇಲಿನ ಗ್ಲಾಸು ಒಡೆದ್ಬಿಟ್ಟಿತ್ತು.
ನಂತರ ಅವ್ರು ನೋಡೇ ಇಲ್ಲ, ಪ್ರೆಸೆಂಟೇಷನ್ ಮಾಡಿದರು. ಅದಾದಮೇಲೆ ಈ ರೀತಿ ಆಗ್ಯದ, ಅದಕ್ಕೆ ಹೆಂಗೆ ಅಂತ ಯೋಚನೆ ಮಾಡಿದರು. ನನಗೊಂದು ಸಲ ಅನಿಸಿತ್ತು, ಈ ಫೋಟೋ ಇವ್ರ ಮನೆಯಲ್ಲಿ ತಿರುಪತಿ ಪದ್ಧತಿ ಇಲ್ಲ ಅಂತಾರೆ, ಇದನ್ನು ಇವ್ರ ಮನೆಯೊಳಗೆ ಇಟ್ಕೊಂಡು ಹಾಕೋದು ಬೇಡವೇನೋ ಅನಿಸಿತ್ತು. ಆದರೂ ಹೇಳಲಿಕ್ಕೆ ನಂಗೆ ಅನ್ ಹೇಳಲಿಕ್ಕೆ ಹೋಗಲಿಲ್ಲ ನಾನು, ಯಾಕಂದರೆ ಇನ್ನೊಬ್ರಿಗೆ ಹೇಳೋದು ಸರಿಯಲ್ಲ ಅಂತ ಸುಮ್ಮನಾಗಿದ್ದೆ. ಬಟ್ ಆದರೂ ಮನಸ್ಸು ತಡೀಲಿಲ್ಲ. ನಾನು ಅನ್ಕೊ ಹೇಳಿದೆ, ಸೂ ಸೂಚ್ಯವಾಗಿ ಹೇಳಿದೆ, ಈ ತಿರುಪತಿ ಫೋಟೋ ನಿಮ್ಮ ಮನೇಲಿ ಹಾಕೋಕ್ಕಿಂತ ಬೇರೆ ಎಲ್ಲಾದರೂ ಕೊಟ್ಟರೆ ಒಳ್ಳೇದೇನು ನೋಡಿರಿ ಅಂತಂದೆ. ಅವರಂದರು, ಇಲ್ಲ ಇದು ಅಚಾನಕ್ ಆಗ್ಯದ, ಸುಮ್ಮನೆ ಯಾರೋ ಏನೋ ಬ ಏನೋ ಬಡ್ದಿದ್ದಕ್ಕಾಗ್ಯದ, ನಮ್ಮ ಹಾಲ್ನಾಗ ಭಾಳ ಚಂದ ಕಾಣಿಸ್ತದ, ನಾವೇನು ಪೂಜೆ ಮಾಡೋಂಗಿಲ್ಲ ಏನಿಲ್ಲ, ಬರೀ ಹಾಲ್ನಾಗಿದ್ದರೆ ಏನಾಗೋದಿಲ್ಲ, ಇದಕ್ಕೆ ಹೊಸ ಗ್ಲಾಸ್ ಹಾಕಿಸ್ತೀವಿ ಅಂತಂದರು. ಸುಮ್ಮನಾದ್ವಿ. ಹಿಂಗಿರ್ಬೇಕಾದ್ರೆ ಮುಂದೆ ಒಂದು ಹದಿನೈದು ಇಪ್ಪತ್ತು ದಿವಸ ಆಗಿರಬೇಕು, ಮತ್ತೆ ನನಗೆ ಫೋನ್ ಬಂತವರಿಂದ. ಆ ಫೋಟೋಕ್ಕೆ ಹೊಸ ಗ್ಲಾಸ್ ಹಾಕ್ಸಾರ, ಎಲ್ಲ ಸರಿ ಮಾಡ್ಕೊಂಡಾರ, ಮನೆಯೊಳಗೆ ತೊಗೊಂಡು ಬಂದಾರ. ಆ ಮನೆಯೊಳಗೆ ತಂದು ಇಟ್ಟು ಇನ್ನೇನು ಗೋಡೆಗೆ ಹಾಕಬೇಕು ಅನ್ನೋ ಅಷ್ಟರಲ್ಲಿ ಇಟ್ಟಿಟ್ಟಲ್ಲೇ ಗ್ಲಾಸು ಸೀಳ್ಬಿಟ್ಟಿತ್ತು. ಎರಡನೇ ಸಲನೂ ಅವರು ತಿರುಪತಿಯಿಂದ ತರುವಾಗೂ ಏನೂ ಆಗಿಲ್ಲ, ಇವ್ರ ಮನೆ ಒಳಗೆ ತರುವಾಗೂ ಏನಾಗಲ್ಲ, ಮಳೆ ಮನೆಗೆ ತಂದ ಮೇಲೆ ಏನು ಬಡ್ದೋ ಯಾರೂ ಏನೂ ಬಡಿಸಿಲ್ಲ, ತನ್ನ ತಾನೇ ಸಿಳಿತು. ಈ ಎರಡನೇ ಸಲನೂ ಕೂಡ ಅವರೆಲ್ಲ ಗ್ಲಾಸ್ ಪರ್ಫೆಕ್ಟಾಗಿ ಹಾಕಿಸ್ಕೊಂಡು ಬಂದರು, ಎಲ್ಲ ಸರಿಯಾಗಿತ್ತು, ಮನೆಯೊಳಗೂ ತಂದಿಟ್ಟಾರ. ಇದ್ದಕ್ಕಿದ್ದ ಹಾಗೆ ಇಟ್ಟಲ್ಲಿಯೇ ಗ್ಲಾಸು ಸೀಳ್ಬಿಟ್ಟಿತ್ತು. ನನಗೆ ಕೇಳಿದರು ಏನು ಮಾಡಲಿ ಅಂಥೇಳಿ. ಅದಕ್ಕೆ ನಾ ಹೇಳಿದೆ, ಇಲ್ಲ ಅದು ಪದ್ಧತಿ ಇಲ್ಲ ಅಂದಮೇಲೆ ಮಾಡ್ಲಿಕ್ಕೆ ಹೋಗಬೇಡ್ರಿ, ಅದಕ್ಕೆ ಮತ್ತೆ ಗ್ಲಾಸ್ ಹಾಕಿಸ್ರಿ, ಯಾವುದಾದ್ರೂ ದೇವಸ್ಥಾನಕ್ಕೆ ಅಥವಾ ಎಲ್ಲಾದರೂ ಮಠಕ್ಕೆ ಎಲ್ಲಿ ಬೇಕಾದಲ್ಲಿ ಕೊಡ್ರಿ, ಏನೂ ದೋಷ ಇಲ್ಲ. ಯಾವಾಗದು ನಿಮ್ಮ ಮನೆಯಲ್ಲಿ ಪದ್ಧತಿ ಇಲ್ದಾಗ ನಾವು ಇಟ್ಕೊಳ್ತೇವೆ ಅನ್ನೋದು ತಪ್ಪಾಗ್ತದೆ. ಅದಕ್ಕಾಗಿ ಈ ಕೆಲವೊಂದು ಪದ್ಧತಿಗಳು ಸುಳ್ಳಲ್ಲ, ಅವು ನಮಗೆ ತೋರಿಸ್ಕೊಟ್ಬಿಡ್ತಾವ. ಆ ತೋರಿಸ್ಕೊಟ್ಟಾಗೂ ನಾವು ಎಚ್ಚೆತ್ಕೊಳ್ಳಿಲ್ಲ ಅಂತಂದರೆ ಮುಂದೆ ನಾವು ಒಂದು ಸಂಕಷ್ಟವನ್ನು ನಾವೇ ತಂದುಕೊಳ್ಬೇಕಾಗ್ತದೆ. ಅದಕ್ಕಾಗಿ ಈ ರೀತಿ ಕೆಲವೊಂದು ಮನೆತನದಲ್ಲಿ ಪದ್ಧತಿಗಳನ್ನು ಹಾಕ್ಕೊಂಡು ಬಂದಾಗ ಆ ಪದ್ಧತಿಗೆ ವಿರುದ್ಧವಾಗಿ ನಾವು ಕೂಡ ನಡ್ಕೋಬಾರ್ದು. ಒಂದು ಆಸೆ ಅನಿಸಿತ್ತು, ಇಷ್ಟು ಹತ್ತರಿಂದ ಹನ್ನೆರಡು ಸಾವಿರ ಕೊಟ್ಟು ಅಷ್ಟೊಂದು ಸುಂದರವಾಗಿರುವಂಥ ತಂದದ್ದು ಇನ್ನೊಬ್ಬರಿಗೆ ಕೊಡಲಿಕ್ಕೆ ಮನಸ್ಸು ಬರೋದಿಲ್ಲ. ಆದರೆ ನಮ್ಮ ಮನೆಯಲ್ಲಿ ಕೂಡ ನಾವು ನೋಡ್ಕೊಳ್ಬೇಕಾಗ್ತದೆ. ಅವ್ರು ನಂಗೆ ಫೋನ್ ಮಾಡಿದಾಗೂ ಒಂದು ಮಾತು ಹೇಳಿದರು, ಅದೇನು ಹದಿನೈದು ದಿವಸ ನಮ್ಮ ಮನೇಲಿ ಫೋಟೋ ಇಟ್ಕೊಂಡಿದ್ವಲ್ಲ, ಯಾಕೋ ನಮ್ಮ ಮನಸ್ಸಿನಲ್ಲಿ ಸಮಾಧಾನ ಇದ್ದಂಗಿರಲಿಲ್ಲ, ತಪ್ಪೋ ಸರಿಯೋ ತಪ್ಪೋ ಸರಿಯೋ ಅಂಥೇಳಿ. ಹಿಂಗಾಗಿ ಅದು ಕೊನೆಯವರೆಗೂ ಮನಸ್ಸಲ್ಲಿ ಕೂತ್ಕೊಂಡ್ಬಿಡ್ತದೆ, ಅಯ್ಯೋ ನಾವು ಬೇಡಂದ್ರೂ ಹಾಕೇವಿ, ಏನಾಗ್ತದೋ ಏನೋ ಅಂಥೇಳಿ. ಅದಕ್ಕಾಗಿ ಈ ದೇವತಾ, ಈಗ ನಾವು ಬೇರೆ ಉದಾಹರಣೆ ಹೇಳೋದಿಲ್ಲ, ನನ್ನ ಮಗನಿಗೆ ಹೇಳ್ತೇನೆ. ಈ ನಮ್ಮ ಮನೆಯಲ್ಲಿ ನಾವು ಗೆಜ್ಜೆ ಹಾಕುವಂಥ ಪದ್ಧತಿ ಇಲ್ಲವೇ ಇಲ್ಲ. ಯಾಕಂದರೆ ಬನಶಂಕರಿ ಇದ್ದವ್ರ ಮನೆಯಲ್ಲಿ ಗೆಜ್ಜೆ ಹಾಕುವಂಥ ಪದ್ಧತಿ ಗೆ ಗೆಜ್ಜೆ ಸಪ್ಪಳ ಬನಶಂಕರಿಗೆ ಆಗೋದಿಲ್ಲ ಅಂಥೇಳಿ. ನಾನು ನನ್ನ ಮಗನಿಗೆ ಪ್ರೆಸೆಂಟೇಷನ್ ಯಾರೋ ಕೊಟ್ಟಿದ್ದರು, ಯಾರೂ ನಾನು ಅಂದ್ಕೊಂಡೆ ನನ್ನ ಮಗ ಹೆಜ್ಜೆ ಇಡ್ತದೆ ಚೆಂದಾಗಿ, ಅದಕ್ಕೆ ಗೆಜ್ಜೆ ಹಾಕೋಣ ಅಂಥೇಳಿ ಎರಡು ದಿವ್ಸ ಹಾಕಿ ತೆಗೆದ್ರೆ ಏನಾಗೋದಿಲ್ಲ, ಯಾರೋ ಕೊಟ್ಟಿದ್ದದ ಹಾಕಿದ್ರೆ ಬರ್ತದ ಅಂಥೇಳಿ.
ಆದರೆ ಗಂಡಸ ಮಕ್ಕಳಿಗೆ ಯಾವಾಗಲೂ ಇನ್ನೂ ಹೆಣ್ಮಕ್ಳು ಹೊರಗೆ ಹೋಗೋರು ಇರ್ತಾರೆ, ಅವರು ಹೊರಗಿನ ಮನೆಯಿಂದ ಹೊರಗೆ ಹೋದ್ಮೇಲೆ ಹಾಕ್ಬೋದು. ಆದರೆ ಗಂಡು ಹುಡುಗರಿಗೆ ಗೆಜ್ಜೆ ಹಾಕಬಾರ್ದು ಅಂಥೇಳಿ ನಾನು ಅತಿಯಾಗಿ ಆಸೆಪಟ್ಟು ನನ್ನ ಮಗ ಹೆಜ್ಜೆ ಇಡ್ಲಿಕ್ಕೆ ಹತ್ತದ, ಓಡಾಡಿದ್ರೆ ಚಂದ ಕಾಣಿಸ್ತದ ಅಂಥೇಳಿ ಅವನು ಆಸೆಪಟ್ಟು ಹಾಕಿದೆ. ಅವು ನಾವು ಏನು ಬಾಡಿಗೆ ಇದ್ವಿ ಒಂದು ಊರಲ್ಲಿ, ಅವರು ಓನರ್ ನಮಗೆ ಕೊಟ್ಟಿದ್ರು ಅವನು. ಹೀಗಾಗಿ ಯಾರೋ ಹೊರಗಿನವ್ರು ಕೊಟ್ಟಿದ್ದ ನಡೀತದ ಅಂಥೇಳಿ ಗೆಜ್ಜೆ ಹಾಕಿದೆ. ಆ ಎರಡು ದಿವಸದಲ್ಲಿ ನನ್ನ ಮಗಗೆ ಕಾಲಿಗೆಲ್ಲ ಗುಳ್ಳಾಗಿ ನಡಿಲಿಕ್ಕೆ ಬರಲಾದಷ್ಟು ತೊಂದರೆ ಆಗಿಬಿಡ್ತು. ನನಗೆ ಅವತ್ತೇ ನಾನು ಅಂದ್ಕೊಂಬಿಟ್ಟೆ, ಆರಾಮಾಗಿದ್ದ ನನ್ನ ಮಗ ಎರಡೇ ದಿವಸದಲ್ಲಿ ಕಾಲಿನ ತುಂಬ ಗುಳ್ಳೆ ಆಯಿತು, ಜ್ವರ ಬಂತು, ನಾನಾ ಥರದ ತೊಂದರೆಗಳು. ಅದಕ್ಕೆ ದೇವತಾ ಕಾರ್ಯಗಳಲ್ಲಿ ಯಾವುದೇ ಮನೆತನದಲ್ಲಿ ಏನಿರ್ತದೋ ಆ ಪದ್ಧತಿಗಳನ್ನು ಪಾಲಿಸಬೇಕು. ಮೂಢನಂಬಿಕೆ ಈ ರೀತಿಯಾಗಿ ಅಂದ್ಕೊಳ್ಳಿಕ್ಕೆ ಹೋಗಬಾರ್ದು. ಯಾಕಂದರೆ ಆ ಆ ಒಂದು ಮಾತಿನಲ್ಲಿ ಅಷ್ಟೊಂದು ಶಕ್ತಿ ಇರ್ತದೆ, ದೇವತಾ ಕಾರ್ಯಗಳಲ್ಲಿ ಅಷ್ಟೊಂದು ಶಕ್ತಿ ಇರ್ತದೆ ಅಂತಲೇ ಪೂರ್ವಜರು ಎಲ್ಲವನ್ನ ಅನುಭವಿಸಿಯೇ ನಮಗೆ ಪದ್ಧತಿಗಳನ್ನು ಹಾಕಿಸಿ ಇಟ್ಟಿರ್ತಾರೆ. ಬಹುಶಃ ನೋಡಿರ್ಬೋದು ಎಂತೆಂಥ ದೊಡ್ಡ ಮನೆತನಗಳು ಇವತ್ತಿನ ದಿವಸ ನಮ್ಮ ಹಾಳಾಗ್ಬಿಟ್ಟಾವ ಅಂತಂದ್ರೆ ಆ ಮನೆಯಲ್ಲಿ ಮಾಡಬಾರ್ದಂಥ ಪದ್ಧತಿಗಳನ್ನು ಮಾಡಿಯೇ ಇವತ್ತಿನ ದಿವಸ ಒಂದು ಅವಸಾನದ ಒಂದು ಹಾದಿಯನ್ನು ಹಿಡಿದಿರ್ತವೆ. ಎಷ್ಟೋ ಮನೆತನಗಳನ್ನು ನೋಡ್ತೇವೆ ನಾವು. ಅಷ್ಟೇ ಅಲ್ಲ, ಆ ಏನು ವೆಂಕಪ್ಪನ ಫೋಟೋ ಎರಡನೇ ಸಲನೂ ಸೀಳ್ತಲ್ಲ, ಆ ಫೋಟೋನ ಮತ್ತೆ ಅವರು ಸರಿಯಾಗಿ ನೀಟಾಗಿ ಮಾಡಿಸಿ, ಆಗ ಮೇಲೆಲ್ಲ ಹೊಸ ಗ್ಲಾಸ್ ಹಾಕಿಸಿ ಎಲ್ಲ ನೀಟ್ ಮಾಡಿ ಕೊಟ್ಟರು. ಬೇರೆ ಒಂದು ದೇವಸ್ಥಾನಕ್ಕೆ, ಯಾವುದೋ ದೇವಸ್ಥಾನಕ್ಕೆ ಕೊಟ್ಟರು. ಈಗ ಆ ದೇವಸ್ಥಾನದಲ್ಲಿ ಚೆಂದಾಗ್ಯದ, ಏನೂ ಆಗಿಲ್ಲ. ಅದಕ್ಕಾಗಿ ಅವರಿಗೂ ಮನಸ್ಸಿಗೆ ನೆಮ್ಮದಿ ಅದ. ಆಯ್ತಲ್ಲಪ್ಪ ಕೊಟ್ವಿ, ಅಕಸ್ಮಾತ್ ಮನೆಯೊಳಗೆ ಇಟ್ಕೊಂಡು ದಿನಾಲು ಏನಾಗ್ತದೋ ಏನೋ ಅಂಥೇಳಿ ನೋವು ಪಟ್ಕೊಳ್ಳೋದಕ್ಕಿಂತ ನಮ್ಮ ಹಿರಿಯರು ನಡೆದಂಥ ಪದ್ಧತಿಗಳನ್ನು ನಾವು ಅನುಸರಿಸಿಕೊಂಡು ಹೋಗೋದೇ ನಮ್ಮ ಒಂದು ಯಶಸ್ಸಿನ ಹಾದಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ವಿಷಯನ ತೊಗೊಂಡು ಬರ್ತೀನಿ. ನಮಸ್ಕಾರ.